ನಮಸ್ಕಾರ ಗುರುಗಳೇ, ನಿಮ್ಮ ಶಾಲೆಗೆ ಡಿಜಿಟಲ್ ಎಲೆಕ್ಷನ್ ಅನುಭವಕ್ಕೆ ಹಾರ್ದಿಕ ಸ್ವಾಗತ. ಇಂದು ನಾವು ನೋಡೋಣ ಹೇಗೆ ಈ Excel Vba ಆಪ್ಸ್ನ ಮೂಲಕ ನಮ್ಮ ಶಾಲೆಗಳಲ್ಲಿ ನೈಜ ಚುನಾವಣಾ ಪ್ರಕ್ರಿಯೆಯನ್ನು ಅನುಭವಿಸಬಹುದು. ಈ ಆಪ್ಸ್ನ ಪ್ರಮುಖ ವೈಶಿಷ್ಟ್ಯಗಳನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಎಲ್ಲಾ ತರಗತಿಗಳಿಗೂ ಬಳಸಬಹುದು. ಪ್ರತಿ ತರಗತಿಗೆ ಪ್ರತ್ಯೇಕ ಚುನಾವಣೆಯನ್ನು ನಡೆಸಬಹುದು. ಈ Excel Vba app ವಿದ್ಯಾರ್ಥಿಗಳಿಗೆ ಕೇವಲ ತಾಂತ್ರಿಕ ಜ್ಞಾನವಲ್ಲ, ಇದು ಪ್ರಜಾಪ್ರಭುತ್ವದ ಅರಿವು, ಚುನಾವಣಾ ಪ್ರಕ್ರಿಯೆಯ ಗೌರವ ಮತ್ತು ಜವಾಬ್ದಾರಿತ್ವ ಕಲಿಸುತ್ತದೆ. ಧನ್ಯವಾದಗಳು.